ಬಯಲ ಮಾನಸ ದೇವ ಪ್ರಭುವಾಗಿ ಬಂದ, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಗುರುತತ್ವದಲ್ಲಿ ಹುಟ್ಟಿ ಶಿವತತ್ವದಲ್ಲಿ ಬೆಳೆದು ಪರತತ್ವದಲ್ಲಿ ಮಗ್ನನಾದ ಶರಣಂಗೆ ಕಾಯ ಹಿಡಿದಡೇನೋ, ಕಾಯ ಒಳಿದು ನಿರ್ವಯಲಾದಡೇನು. ಕಾಯ ಸಮಾಧಿ, ಕರಣ ಸಮಾಧಿ, ಭಾವ ಸಮಾಧಿಯಾದ ಬಳಿಕ ಗುಹೇಶ್ವರ ಲಿಂಗದಲ್ಲಿ ಬಯಲ ಭ್ರಮೆಯನ್ನು ಅಳಿದು ಜ್ಞಾನ ಸಮಾಧಿಯನ್ನು ಎಯ್ದಬಲ್ಲಡೆ ಅದೇ ನಿಜ ಸಮಾಧಿ ಗುಹೇಶ್ವರ. ಅಲ್ಲಮಪ್ರಭುದೇವರು ಈ ವಚನದೊಳಗೆ ಧ್ಯಾನ ಯೋಗ, ಧ್ಯಾನದ ಮೂಲಕ ಸಮಾಧಿಗೆ ಅಂದ್ರೇನು ಭಾವ ಬಯಲಾಗುವ ಪರಿಯನ್ನು ಈ ವಚನದೊಳಗೆ ವಿವರವಾಗಿ ಅಭಿವ್ಯಕ್ತಿ ಮಾಡಿದ್ದಾರೆ. ಏನದು ವಚನದ ವಿವರಗಳಿಗೆ ಹೋಗೋಣ. ಗುರುತತ್ವದಲ್ಲಿ ಹುಟ್ಟಿ ಶಿವತತ್ವದಲ್ಲಿ ಬೆಳೆದು, ನಾವೆಲ್ಲ ತಂದೆ ತಾಯಿಗಳಿಂದ ನಾವು ಜನ್ಮವನ್ನು ಪಡೆದಿದ್ದೇವೆ. ಎಲ್ಲರೂ ಅಷ್ಟೆ, ಎಲ್ಲ ಮನುಷ್ಯರು ಅಷ್ಟೆ. ನಮ್ಮನ್ನು ತಂದೆ ತಾಯಿಗಳು ಪಡೆದಿರ್ತಾರೆ. ಅವರ ಶಕ್ತಿಯನ್ನು ಪಡೆದುಕೊಂಡು ನಾವು ಮನುಷ್ಯರಾಗಿ ಇಲ್ಲಿ ಜನಿಸಿ ಬಂದಿದ್ದೇವೆ. ಇದು ಒಂದು ಲೌಕಿಕ. ಅನುಭವ ಜೀವನಕ್ಕೆ ಬಂದ ಮೇಲೆ ಎಂಥ ವ್ಯಕ್ತಿಗಳು ಆ ಪೂರ್ವ ಆಶ್ರಮದ ಸಂಬಂಧಗಳನ್ನು ಕಳೆದುಕೊಂಡು ಜ್ಞಾನಾನುಭಾವದ ದಾರಿಯಲ್ಲಿ ಹೊರಡ್ತಾರೆ. ಹಂಗೆ ಹೊರಟಂಥ ಸಂದರ್ಭದಲ್ಲಿ ಕೆಲವರಿಗೆ ಗುರುಗಳಿರ್ತಾರೆ, ಕೆಲವರಿಗೆ ಗುರುಗಳಿರಲ್ಲ. ಲೌಕಿಕ ಗುರುಗಳು ಬೇರೆ, ಅನುಭವದ ಗುರುಗಳು ಬೇರೆ. ಅಲ್ಲಮ ಪ್ರಭುದೇವರಿಗೆ ಲೌಕಿಕದಲ್ಲಿ ಸೋಮೇಶ್ವರ ಪಂಡಿತ ಗುರುಗಳಿದ್ದರು. ಅವರು ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದಲ್ಲಿ ನಿತ್ಯ ಪೂಜೆ, ಪ್ರಾರ್ಥನೆ, ಪೂಜೆ, ಯೋಗ ಇಂಥ ಅನೇಕ ಶಾಸ್ತ್ರ ವಿದ್ಯೆಗಳನ್ನೆಲ್ಲ ಕಲಿಸ್ಕೊಡ್ತಾಯಿದ್ರು ಕೋಡಿಮಠದ ಸೋಮೇಶ್ವರ ಪಂಡಿತ ಗುರುಗಳು. ಆ ಗುರುಕುಲದೊಳಗೆ ಅನೇಕ ಮಕ್ಕಳುಗಳು, ರಾಜ ಪರಿವಾರದ ಮಕ್ಕಳುಗಳು ಎಲ್ಲ ಅಲ್ಲಿ ಬೆಳೆದವು. ಹಾಗೆ ರಾಜನ ಮಗನಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವ, ಈಶ್ವರ ಪ್ರಭು ಮಹಾರಾಜನ ಮಗನಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವ ಅಲ್ಲಿ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಪಡ್ಕೊಂಡ್ರು. ಅಲ್ಲಿ ಏನಿದೆ ಅದು ಲೌಕಿಕ ಗುರು. ಅವರು ಲೌಕಿಕರೇನಲ್ಲ, ಆದರೆ ಅಲ್ಲಿ ಅದುವರೆಗೆ ಪಡ್ಕೊಂಡಂಥ ವಿದ್ಯೆ ಇದೆಯಲ್ಲ, ರಾಜ ಮಹಾರಾಜನಾಗ್ತಕ್ಕಂಥ ವಿದ್ಯೆ ಅಲ್ಲಿ ಪಡ್ಕೊಂಡದ್ದು. ಈಗ ಗುರುಗಳಾಗಿ ತಪೋಜೀವನಕ್ಕೆ ಬರ್ತಾರಲ್ಲ, ಆ ತಪೋಜೀವನ ಏನಿದೆಯಲ್ಲ, ಆ ಗುರುಗಳು ಬೇರೆ. ಆ ಗುರುಗಳು ಕೆಲವರಿಗೆ ಇರ್ತಾರೆ, ಕೆಲವರಿಗೆ ಇರುವುದಿಲ್ಲ. ಅಲ್ಲಮ ಪ್ರಭುದೇವರಿಗೆ ಅಂಥ ಗುರುಗಳು ಯಾರೂ ಇಲ್ಲ. ವೈರಾಗ್ಯವನ್ನು ಸ್ವತಃ ತಾವೇ ಸ್ವಯಂ ದೀಕ್ಷೆ, ಸ್ವಯಂ ಜ್ಞಾನ ದೀಕ್ಷೆಯಲ್ಲಿ ಹೊರಟಂಥವರು. ಹಾಗೆ ಅನೇಕ ಗುರುಗಳ ಬದುಕಿನಲ್ಲಿ ಗುರುಗಳೇ ಇರುವುದಿಲ್ಲ. ಯಾಕಂತೇಳಿದರೆ ಆ ಜ್ಞಾನ ಅನುಭವ ಸಿಕ್ಕಂಥ ಸಂದರ್ಭದೊಳಗೆ ತಮಗೆ ತಾವೇ ಬೆಳಕು ಕರ್ಕೊಂಡು ಹೋಗಿಬಿಡುತ್ತದೆ. ಹೀಗಾಗಿ ಅಂಥವರಿಗೆ ಗುರುಗಳಿರುವುದಿಲ್ಲ. ಈಗ ನಮಗೂ ಯಾರೂ ಗುರುಗಳಿಲ್ಲ. ಏನೋ ಅನುಭವದ ಒಲವು 8ನೇ ವಯಸ್ಸಿನಿಂದ ಬಂತು, ಆ ಬದುಕಿಗೆ ಅದು ಕರ್ಕೊಂಡೋಯ್ತು. ಹೀಗಾಗಿ ಗುರುತತ್ವದಲ್ಲಿ ಹುಟ್ಟಿ ಶಿವತತ್ವದಲ್ಲಿ ಬೆಳೆದು ನಾವೆಲ್ಲ ಎಲ್ಲಿ ಬೆಳಿತೀವಪ್ಪ ಅಂತೇಳಿದರೆ ಶಿವತತ್ವದಲ್ಲಿ. ಶಿವನಲ್ಲಿ ಅಪರಿಮಿತವಾದ ಭಕ್ತಿಯನ್ನು ನಮ್ಮಲ್ಲಿ ಉಂಟಾದ ಕಾರಣ ಲೌಕಿಕ ಜೀವನವನ್ನು ತೋರಿದು ಅನುಭವ ಜೀವನಕ್ಕೆ ನಾವು ಬರ್ತೇವೆ. ಅದನ್ನೇ ಇಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಗುರುತತ್ವದಲ್ಲಿ ಹುಟ್ಟಿ, ಜ್ಞಾನ ಗುರುವಲ್ಲಿ ಹುಟ್ಟಿ, ಶಿವತತ್ವದಲ್ಲಿ ಬೆಳೆದು ನನಗೆ ಪರಮಾತ್ಮನೇ ಬೇಕು ಎನ್ನತಕ್ಕಂಥ ಹಂಬಲವನ್ನು ಜೀವನದಲ್ಲಿ ತಪಸ್ಸನ್ನು ಮಾಡ್ತಾರೆ. ಹೀಗಾಗಿ ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವರು ಎಂಥ ಅನುಭವ ಜೀವನವನ್ನು, ತಪೋ ಜೀವನವನ್ನು ನಡೆಸ್ತಂಥವರು. ಹೀಗಾಗಿ ಅವರ ತಪಸ್ಸು ಬಹಳ ದೊಡ್ಡದು. ಅಕ್ಕ ಮಹಾದೇವರಿಗೆ ಗುರುಲಿಂಗದೇವರು ದೀಕ್ಷೆಯನ್ನು ಕೊಟ್ಟರೂ ಕೂಡ ಲೌಕಿಕದೊಳಗೆ, ಆದರೆ ಆ ಗುರುಲಿಂಗದೇವರು ಜ್ಞಾನ ಗುರುಗಳಲ್ಲ. ಅವರು ಎಲ್ಲರಂತೆ ಲೌಕಿಕದಲ್ಲಿ ಅವರು ಅದೇ ರೀತಿಯ ಕಥೆಗಳನ್ನು ನಂಬಿ ದೀಕ್ಷೆಯನ್ನು ಕೊಟ್ಟಂಥವರು. ಆದರೆ ಜ್ಞಾನ ಗುರುಗಳು, ಅನುಭವ ಗುರುಗಳು ಯಾರಪ್ಪ ಅಂದರೆ ಅಕ್ಕ ಮಹಾದೇವಿಗೆ ಅಕ್ಕ ಮಹಾದೇವನೇ ಗುರುಗಳು, ಅವ್ರಿಗೆ ಇನ್ನೊಬ್ಬರು ಗುರುಗಳಿಲ್ಲ. ಲೌಕಿಕದಲ್ಲಿ ಗುರುಲಿಂಗದೇವರು ಗುರುಗಳು ದೀಕ್ಷೆ ಎಲ್ಲ ಕೊಟ್ಟರು, ಭಕ್ತಿ ಮಾರ್ಗವನ್ನು ತೋರಿಸಿದ್ರು. ಆದರೆ ಅವರು ಏನನ್ನು ಪೂಜೆ ಮಾಡ್ಕಂತ ಬಂದರು, ಸಗುಣೋಪಾಸನೆಯನ್ನೇ ಮಾಡ್ಕಂತ ಬಂದರು. ಅವರು ಸಗುಣೋಪಾಸನೆಯ ಭಕ್ತಿಯಲ್ಲಿ ಅವ್ರು ತೊಡಗಿಕೊಂಡ್ರು. ಅನುಭವ ಜೀವನ ತಪೋ ಜೀವನಕ್ಕೆ ಬಂದ ಮೇಲೆ ಆ ತಪಸ್ಸೇ ಅವ್ರನ್ನ ಜ್ಞಾನ ಮಾರ್ಗದಲ್ಲಿ ಕರೆದುಕೊಂಡು ಹೋಯಿತು ಅಕ್ಕ ಮಹಾದೇವರನ್ನ. ಹೀಗಾಗಿ ಅಕ್ಕ ಮಹಾದೇವರಿಗೆ ಗುರುಗಳು ಯಾರಪ್ಪ ಅಂದ್ರೆ ಅಕ್ಕ ಮಹಾದೇವರೇ. ಅವರ ಜ್ಞಾನವೇ ಗುರು, ಅವ್ರ ಭಕ್ತಿಯೇ ಗುರು, ಅವ್ರ ವೈರಾಗ್ಯವೇ ಗುರು. ಹಂಗೆ ಅಲ್ಲಮ ಪ್ರಭುದೇವರಿಗೆ ಗುರುಗಳು ಯಾರು ಅಂದರೆ ಅವ್ರ ಭಕ್ತಿ, ಅವ್ರ ಜ್ಞಾನ, ಅವ್ರ ವೈರಾಗ್ಯ, ಅವ್ರ ತಪಸ್ಸು, ಆ ಜ್ಞಾನ ಮಾರ್ಗವೇ ಅವ್ರಿಗೆ ಗುರು. ಇದನ್ನು ಇಲ್ಲಿ ವಿವರಿಸಿ ಹೇಳ್ತಾ ಇದ್ದಾರೆ. ಶಿವತತ್ವದಲ್ಲಿ ಬೆಳೆದು ಪರತತ್ವದಲ್ಲಿ ಮಗ್ನನಾದ ಶರಣಂಗೆ. ಈಗ ತಪೋಜೀವನವನ್ನು ನಡೆಸಿಕೊಂಡು ಪರತತ್ವದಲ್ಲಿ, ಪರತತ್ವ ಅಂತಂದ್ರೇನು? ಪರಮಾತ್ಮದಲ್ಲಿ ಮನಸ್ಸನ್ನು ಇಟ್ಟು ಭಕ್ತಿ ಜೀವನವನ್ನು ನಡೆಸ್ಕೊಂಡು ಹೋಗಂತಕ್ಕಂಥದ್ದು. ಇದು ಪರಮಾತ್ಮ ಅಂದರೆ ಯೂನಿವರ್ಸ್ ಅಂತೇಳಿ ಈಗಾಗಲೇ ನಾವು ಮೀಡಿಯಾಗಳನ್ನು ನಿರಂತರವಾಗಿ ನೋಡ್ಕೊಂಬಂದವ್ರಿಗೆ ಗೊತ್ತಿದ್ದಾವೆ. ಯೂನಿವರ್ಸ್ ಅಂತಂದ್ರೇನು? ಪರವಸ್ತು. ಅದು ಪಂಚಮಹಾಭೂತಗಳು ಯಾವ ಮೂಲದಿಂದ ಬಂದುವೋ ಅದನ್ನೇ ಇದು ಹೇಳ್ತಾ ಇರ್ತಕ್ಕಂಥದ್ದು. ಇಡೀ ಜಗತ್ತು ಬ್ರಹ್ಮಾಂಡವನ್ನು ಕುರಿತು ಇದು ಇಷ್ಟಲಿಂಗ. ಇಷ್ಟಲಿಂಗ ಅಂದ್ರೇನು? ಇದು ಪರವಸ್ತು, ಅಬೋರ್ಡ್ ಆಫ್ ಬ್ರಹ್ಮ. ಇದೇ ಶಿವತತ್ವ. ಈ ಶಿವತತ್ವದಲ್ಲಿ ಬೆಳೆದು, ಗುರುತತ್ವದಲ್ಲಿ ಹುಟ್ಟಿ ಶಿವತತ್ವದಲ್ಲಿ ಬೆಳೆದು ಪರತತ್ವದಲ್ಲಿ ಮಗ್ನನಾದ ಶರಣಂಗೆ ಕಾಯ ವಿಡಿದಡೇನು, ಕಾಯ ಅಳಿದಡೇನು. ಈಗ ಪರಮಾತ್ಮನೇ ಸರ್ವಸ್ವವಾದ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎಷ್ಟು ದಿವಸ ಕಾಯ ಧರಿಸ್ಕೊಂಡಿದ್ರೇನು, ಎಷ್ಟು ದಿವಸ ದೇಹ ಇದ್ದು ದೇಹವನ್ನು ಒಗೆದ್ರೇನು?
ಈಗ ಬಂದದ್ದಕ್ಕೆ ಯಾವ ಮಾರ್ಗದಲ್ಲಿ ಹೋಗಬೇಕು ಆ ಮಾರ್ಗವನ್ನು ಕಂಡುಕೊಂಡಿದ್ದೇವೆ, ಆ ಮಾರ್ಗದಲ್ಲಿ ನಾವು ಹೊರಟು ಬಿಡ್ತೇವೆ. ಈ ದೇಹ ಇದ್ದರೂ ಅಷ್ಟೇ, ಹೋದರೂ ಅಷ್ಟೇ. ಇನ್ನು ಈ ದೇಹದ ಮೇಲೆ ನಮಗೇನು ಯಾವುದೇ ಮಮಕಾರ ಮೋಹ ಇರೋದಿಲ್ಲ. ಮತ್ತು ಜೀವನದಲ್ಲಿ ಏನು ಯಾವುದೋ ಆಸೆ ಹಂಬಲಗಳು ಕೂಡ ಇರುವುದಿಲ್ಲ. ಯಾಕಂತೇಳಿದ್ರೆ ಇವೆಲ್ಲ ಜಗತ್ತಿನಲ್ಲಿ ಎಲ್ಲ ಮಾಡ್ಲಿಕ್ಕೆ ನಾವು ಯಾರ್ರೀ? ಜಗತ್ತು ನಮಗಿಂತ ದೊಡ್ಡದು, ಇದೇನು ಯಾರು ಒಬ್ಬರ ಕೈಯಲ್ಲಿ ಐತಾ? ಏನಿಲ್ಲ. ಪರಮಾತ್ಮ ಸೃಷ್ಟಿಯನ್ನು ನಾವು ನಡ್ಸ್ಕೊಂಡು ಹೋಗ್ತಾನೆ. ಹೀಗಾಗಿ ಅಲ್ಲಮಪ್ರಭುದೇವರು ಹೇಳ್ತಾರೆ, ಕಾಯ ಅಳಿದಡೇನು, ಕಾಯ ನಿರ್ವಹಿಲಾದಡೇನು. ಕಾಯ ಸಮಾಧಿ, ಕರಣ ಸಮಾಧಿ, ಜ್ಞಾನ ಸಮಾಧಿಯಾದ ಬಳಿಕ. ಕಾಯ ಸಮಾಧಿ ಅಂದ್ರೇನು? ಇಷ್ಟಲಿಂಗವನ್ನು ಇಟ್ಟುಕೊಂಡು ಪೂಜೆ, ಧ್ಯಾನ, ತಪಸ್ಸು ನಡೆಸ್ತಕ್ಕಂಥ ಕಾಲದೊಳಗೆ ಕಾಯ ಸಮಾಧಿ ಸ್ಥಿತಿಗೆ ಹೋಯಿತು. ಅಂದ್ರೇನು? ಕಾಯದ ಭಾವ ಹೋಯಿತು. ಕಾಯ ಸಮಾಧಿ, ಕರ್ಣ ಸಮಾಧಿ. ಕರ್ಣಗಳು ಕೂಡ ವಿಷಯ ವಾಸನೆಗಳನ್ನು ಬಿಟ್ಟುಬಿಟ್ವು. ಇನ್ನು ಕರ್ಣ, ಈ ಇಂದ್ರಿಯಾದಿ ಕರ್ಣಗಳೇನಿದಾವಲ್ಲ, ಯಾವುದೇ ಇಂದ್ರಿಯಾಪೇಕ್ಷೆ ಈ ದೇಹದಲ್ಲಿರ್ತಕ್ಕಂಥ ದೇಹ ಇಂದ್ರಿಯಗಳಿಗೆ ಇಲ್ಲ. ಇವುಗಳನ್ನೆಲ್ಲ ಕಳ್ಕೊಂಡಿದ್ದೆ ಆಗೈತೆ. ಇದನ್ನೇ ಕರ್ಣಗಳ ಗುಣಗಳನ್ನು ಕಳ್ಕೊಳ್ಳೋದೇ ಕಾಯ ಸಮಾಧಿ, ದೇಹ ಭಾವವನ್ನು ಕಳ್ಕೊಳ್ಳೋದೇ ಕಾಯ ಸಮಾಧಿ. ಕಾಯ ಸಮಾಧಿ, ಕರ್ಣ ಸಮಾಧಿ. ನಂತರ ಮುಂದೊಂದು ಯಾವುದಪ್ಪ ಎಂಬುದಾಗಿ ಹೇಳಿದರೆ, ಭಾವ ಸಮಾಧಿಯಾದ ಬಳಿಕ ಇನ್ನು ಭಾವ ಇರುತ್ತಲ್ಲ, ಮನಚಿತ್ತ ಬುದ್ಧ ಅಹಂಕಾರ, ಈ ಅಂತಃಕರಣಗಳು ಮನ ಚಿತ್ತ ಬುದ್ಧಿ ಇವು ಒಂದು ಲೆಕ್ಕ. ಭಾವ ಏನಿದೆಯಲ್ಲ ಇದು ಆತ್ಮನ ಲೆಕ್ಕ. ಭಾವ ಸಮಾಧಿಯಾದ ಬಳಿಕ ಗುಹೇಶ್ವರ ಲಿಂಗದಲ್ಲಿ ಬಯಲ ಭ್ರಮೆಯನ್ನೆಳೆದು, ಈಗಿನ ಯಾವುದೇ ಭ್ರಮೆಗಳಿಲ್ಲ ನಮಗೆ. ಲೌಕಿಕದೊಳಗೆ ಅದು ಬೇಕು ಇದು ಬೇಕು, ಅದು ನಡೆಸ್ಬೇಕು ಇದು ನಡೆಸ್ಬೇಕು, ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಯಾವುದೇ ಭಾವೆ ಭ್ರಮೆಗಳಿಲ್ಲ. ಯಾಕಂತೇಳಿದ್ರೆ ಎಲ್ಲವೂ ಯಾವುದೋ ಒಂದು ಸೃಷ್ಟಿ ಆಗ್ತದೆ, ಅದೆಲ್ಲ ಕೊಚ್ಕೊಂಡು ಹೋಗ್ತದೆ. ಹೀಗಾಗಿ ಇಂಥ ಭ್ರಮೆಗಳನ್ನು ಮೀರಿ ಬದುಕ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಮಪ್ರಭುರು ಹೇಳ್ತಾರೆ, ಜ್ಞಾನ ಸಮಾಧಿಯ ನೈದ ಬಲ್ಲಡೆ ಅದೇ ನಿಜ ಸಮಾಧಿ ಗುಹೇಶ್ವರ. ಈಗ ಕಾಯ ಸಮಾಧಿ ಆಯಿತು, ಕರ್ಣ ಸಮಾಧಿ ಆಯಿತು, ಭಾವ ಸಮಾಧಿ ಆಯಿತು. ಇನ್ನುಳಿದಿರ್ತಕ್ಕಂಥದ್ದೇನು? ಜ್ಞಾನದ ಜೀವನ. ಈ ಜ್ಞಾನ ಜೀವನವನ್ನು ಕೂಡ ಸಮಾಧಿಯಾಗಿ ಮಾಡಿಕೊಳ್ಳೋದು ಅಂದ್ರೇನು? ಜ್ಞಾನದ ತುತ್ತ ತುದಿಗೆ ಹೋಗಿ ಆ ಜ್ಞಾನಾನುಭಾವದಲ್ಲಿ ಎಷ್ಟು ದಿವಸ ಆಗ್ತದೆ ಅಷ್ಟು ದಿವಸ ನಮ್ಮ ಜೀವನವನ್ನು ಕಳ್ಕೊಂಡು ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಜ್ಞಾನವನ್ನು ಲೋಕಕ್ಕೆ ಕೊಡಲಿಕ್ಕೆ ಪ್ರಯತ್ನ ಮಾಡೋದು. ಲೋಕ ತಗೊಳ್ತದೋ ಬಿಡ್ತದೋ ಯಾರಿಗೂ ಗೊತ್ತು. ಹೀಗಾಗಿ ಅಲ್ಲಮಪ್ರಭುದೇವರು ಇಂಥ ಜ್ಞಾನ ಸಮಾಧಿಯಾದ ಬಳಿಕ ಗುಹೇಶ್ವರ ಲಿಂಗದಲ್ಲಿ ಕಾಯ ಹಿಡಿದಡೇನು, ಇದೇ ನಿಜ ಸಮಾಧಿ ಕಾಣ ಗುಹೇಶ್ವರ. ನಿಜ ಸಮಾಧಿ ಯಾವುದಪ್ಪ ಎಂಬುದಾಗಿ ಹೇಳಿದರೆ, ಜ್ಞಾನ ಸಮಾಧಿಯ ನೈದ ಬಲ್ಲಡೆ. ಜ್ಞಾನ, ನಾನು ಮಹಾಜ್ಞಾನಿ ಅನ್ನೋದನ್ನು ನಾವು ಬಿಡಬೇಕು. ಮತ್ತು ಜ್ಞಾನ ಎಂಬುದಾಗಿ ಹೇಳಿದ್ರೇನು? ನಾವು ಪರವಸ್ತುವಿನಿಂದ ಬಂದಿದ್ದೇವೆ, ಪರವಸ್ತುವಿನಲ್ಲಿ ಹೋಗ್ತೇವೆ. ಪಂಚಮಹಾಭೂತಗಳಿಂದ ದೇಹ ಸೃಷ್ಟಿಯಾಗಿದೆ. ಈ ದೇಹ ಪಂಚಮಹಾಭೂತದಲ್ಲಿ ಅಡಗ್ತದೆ, ಇಷ್ಟು ಬಿಟ್ಟರೆ ಮತ್ತೇನೂ ಇಲ್ಲ. ಹೀಗಾಗಿ ಇಲ್ಲಿ ನಾವು ಈ ಮೇಣದ ಬತ್ತಿ ಉರಿದಾಗ ಏನೂ ನಷ್ಟ ಇಲ್ಲ. ಹಂಗೆ ನಾವು ಹುಟ್ಟಿದಾಗಲೂ ಏನೂ ಲಾಭ ಇಲ್ಲ, ನಾವು ಹೋದ ಮೇಲೂ ಏನು ಜಗತ್ತಿಗೆ ನಷ್ಟ ಇಲ್ಲ. ಇದು ಶಿವಶರಣರ ಶಿವಾನುಭಾವದ ಜ್ಞಾನದ ಎತ್ತರ. ಎಂಥ ಜ್ಞಾನದ ಎತ್ತರವನ್ನು, ಬಯಲ ವಿಚಾರಗಳನ್ನು ಅಲ್ಲಮಪ್ರಭುದೇವರು ಈ ವಚನದಲ್ಲಿ ಬಹಳ ಸುಂದರವಾಗಿ ವಿವರಿಸಿದ್ದಾರೆ. ಎಂಥ ಅಪೂರ್ವವಾದ ಜ್ಞಾನ. 479 ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ I Vijaya TV 12. ಅಮೋಘವಾದ ವಚನ, ಸುಂದರವಾದ ವಚನ.